ನಾವು ಸತ್ಯವೇದದಲ್ಲಿರುವ ಆತ್ಮಿಕ ಜೀವಿಗಳ ಬಗ್ಗೆ ಮಾತನಾಡುತ್ತಿದ್ದೇವೆ. ದೇವರು ಪರಲೋಕದಲ್ಲಿ ಇದ್ದಾನೆ ಎಂಬುದನ್ನು ನಾವು ನೋಡಿಕೊಂಡಿದ್ದೇವೆ, ಆದರೆ ಅಲ್ಲಿ ಆತನು ಒಬ್ಬಂಟಿಗನಲ್ಲ. ಸತ್ಯವೇದವು ದೈವಿಕ ಮಂಡಳಿ ಎಂದು ಕರೆಯುವ ಸೇವಕವರ್ಗವು ಆತನೊಂದಿಗೆ ಇದೆ.
ಅದಲ್ಲದೆ ಸತ್ಯವೇದವನ್ನು ಓದುವಾಗ ಪರಲೋಕದಲ್ಲಿ ಕೆರೂಬಿಗಳು, ದೇವದೂತರು ಎಂಬ ಜೀವಿಗಳು ಸಹ ಇರುವುದಾಗಿ ಕಾಣುತ್ತೇವೆ.
ನಾವೀಗ ಅವರ ಬಗ್ಗೆ ಮಾತನಾಡಿಕೊಳ್ಳೋಣ. ಸರಿ, ಮೊದಲು ಕೇರುಬಿಗಳು. ಅವು ರೆಕ್ಕೆಗಳುಳ್ಳ ಚಿಕ್ಕ ಚಿಕ್ಕ ಮಕ್ಕಳು ತಾನೇ?
ಅಲ್ಲ, ಅಂಥ ಚಿತ್ರವನ್ನು ಮೊದಲು ನಿನ್ನ ತಲೆಯಿಂದ ತೆಗೆದುಹಾಕಬೇಕು. ಕೆರೂಬಿಯರು ಅಥವಾ ಇಬ್ರಿಯ ಭಾಷೆಯಲ್ಲಿ ಕೆರುವಿಮ್ ಎಂಬುವರು ತುಂಬಾ ಅದ್ಭುತಕರವಾದ ಜೀವಿಗಳು. ಅವರು ಮಿಶ್ರಜ ಜೀವಿಗಳು, ಅಂದರೆ ವಿವಿಧ ಪ್ರಾಣಿಗಳ ಸ್ವಾರೂಪ್ಯವುಳ್ಳ ಜೀವಿಗಳು. ಅವರು ಪ್ರತ್ಯಕ್ಷವಾದ ಪ್ರತಿಯೊಂದು ಸಾರಿಯೂ ವಿಭಿನ್ನವಾಗಿ ಕಾಣಿಸಿಕೊಳ್ಳುತ್ತಾರೆ.
ಇದು ತುಂಬಾ ಭಯಂಕರವಾಗಿದೆಯಲ್ಲ?
ಹೌದು, ಅವರು ಭಯ ಹುಟ್ಟಿಸುವಂತವರಾಗಿದ್ದಾರೆ. ಅವರು ಪರಲೋಕಕ್ಕೆ ಭೂಲೋಕಕ್ಕೆ ಮಧ್ಯೆ ಇರುವ ಗಡಿಯಲ್ಲಿ ಕಾವಲು ಕಾಯುತ್ತಾರೆ. ನೀನು ಅವುಗಳನ್ನು ನೋಡಿದ್ದೀಯಾ ಎಂದಾದಲ್ಲಿ ಅತ್ಯುನ್ನತನಾಗಿರುವಾತನ ಸನ್ನಿಧಾನಕ್ಕೆ ಪ್ರವೇಶಿಸುತ್ತಿರುವಿ ಎಂದು ತಿಳಿದುಕೊಳ್ಳುವಿ.
ಸತ್ಯವೇದದಲ್ಲಿ ಮೊಟ್ಟಮೊದಲ ಬಾರಿಗೆ ಕೇರುಬಿಯರು ಕಾಣಿಸಿಕೊಂಡಾಗ ಅವರು ಏದೆನ್ ತೋಟದ ಹೊರಗೆ ನಿಂತಿರುವುದಾಗಿ ಕಾಣುತ್ತೇವೆ.
ಆ ತೋಟವು ದೇವರ ನಿವಾಸ. ಹಾಗಾಗಿ ತಿರುಗುಬಿದ್ದದ್ದ ಮನುಷ್ಯರು ಪುನಃ ಬಂದು ಅದೆಲ್ಲವನ್ನು ಹಾಳು ಮಾಡದಂತೆ ಆ ತೋಟದ ಪ್ರವೇಶ ದ್ವಾರದಲ್ಲಿ ಈ ಆತ್ಮಿಕ ಜೀವಿಗಳನ್ನು ಕಾವಲುಗಾರರನ್ನಾಗಿ ಇರಿಸಿದನು.
ಆದರೆ ಸತ್ಯವೇದದ ಕಥೆಯಂತೂ ದೇವರು ಪುನಃ ನಮ್ಮನ್ನು ಹೇಗೆ ತನ್ನ ಸನ್ನಿಧಿಗೆ ಸೇರಿಸಿಕೊಳ್ಳುವನು ಎಂಬುದರ ಕುರಿತದ್ದಾಗಿದೆ.
ಹೌದು, ಖಂಡಿತವಾಗಿಯೂ. ಆದ್ದರಿಂದಲೇ ಆತನು ಇಸ್ರಾಯೇಲ್ ಜನಾಂಗವನ್ನು ಆರಿಸಿಕೊಂಡು ಅವರಿಗೆ ಎದೆನ್ ತೋಟವನ್ನು ಸೂಚಿಸುವ ಪ್ರತಿರೂಪವಾದ ದೇವದರ್ಶನ ಗುಡಾರವನ್ನು ಉಡುಗೊರೆಯಾಗಿ ಕೊಟ್ಟನು. ಅನಂತರ ಕಾಲದಲ್ಲಿ ಅದಕ್ಕೆ ಬದಲಾಗಿ ಯೆರೂಸಲೇಮ್ ದೇವಾಲಯವನ್ನು ಕೊಟ್ಟನು. ಈ ಎರಡು ನಿವಾಸಗಳ ಎಲ್ಲೆಡೆ ಕೆರೂಬಿಯರನ್ನು ಚಿತ್ರಿಸಿ ಕೆತ್ತಲಾಗಿತ್ತು. ತಾವು ದೇವರ ಸನ್ನಿಧಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ ಎಂದು ಯಾಜಕರಿಗೆ ಅದು ನೆನಪಿಸುತ್ತಿತ್ತು.
ಯಾಜಕನು ಅತಿ ಪರಿಶುದ್ಧ ಸ್ಥಳಕ್ಕೆ ಹೋದಾಗ ಅಲ್ಲಿ ಒಡಂಬಡಿಕೆಯ ಮಂಜೂಷವೆಂಬ ಚಿನ್ನದ ಪೆಟ್ಟಿಗೆಯನ್ನು ಕಾಣುತ್ತಾನೆ. ಅದರ ಮೇಲೆ ಕೇರುಬಿಯರ ಎರಡು ಆಕೃತಿಗಳಿದ್ದವು. ಅಲ್ಲಿ ಏನು ನಡೆಯುತ್ತಿತ್ತು?
ಸತ್ಯವೇದದ ಲೇಖಕರು ಆ ಮಂಜೂಷವನ್ನು ದೇವರ ಸಿಂಹಾಸನದ ಪಾದಪೀಠವೆಂದು ವರ್ಣಿಸಿದರು. ಅದನ್ನು ಕೆರೂಬಿಯರು ಒತ್ತಿರುತ್ತಾರೆ. 99ನೇ ಕೀರ್ತನೆಯಲ್ಲಿ ದೇವರು ಕೆರೂಬಿಯರ ಮಧ್ಯದಲ್ಲಿ ಆಸೀನನಾಗಿದ್ದಾನೆ ಎಂದು ನಾವು ಓದುತ್ತೇವೆ.
ವಾಸ್ತವದಲ್ಲಿ ಅಲ್ಲಿ ಪೆಟ್ಟಿಗೆ ಇತ್ತಷ್ಟೇ, ಸಿಂಹಾಸನವೇನೂ ಇರಲಿಲ್ಲ.
ಹೌದು, ಇಸ್ರಾಯೇಲರು ದೇವರನ್ನು ಪ್ರತಿನಿಧಿಸುವ ಯಾವುದೇ ಭೌತಿಕ ರೂಪವನ್ನು ಮಾಡಿಕೊಳ್ಳಬಾರದಾಗಿತ್ತು. ಆದರೆ ಪ್ರವಾದಿಗಳಿಗೆ ಈ ಸ್ಥಳದ ಬಗ್ಗೆ ದರ್ಶನಗಳು ಉಂಟಾದಾಗ ಯೆಹೋವನು ತನ್ನ ಸಿಂಹಾಸನದ ಮೇಲೆ ಕುಳಿತಿರುವುದಾಗಿ ಅವರು ಕಂಡರು.
ಹೌದು, ಕೇರುಬಿಯರು ಆ ಪರಿಶುದ್ಧ ಸ್ಥಳವನ್ನು ಕಾಯುತ್ತಾ ದೇವರ ಸಿಂಹಾಸನವನ್ನು ಹೊತ್ತುಕೊಂಡಿರುವರು. ಆದರೆ ಅವರು ವಿವಿಧ ಪ್ರಾಣಿಗಳ ಸ್ವಾರೂಪ್ಯವುಳ್ಳವರಾಗಿರುವುದು ಯಾಕೆ?
ಏಕೆಂದರೆ ಅವರು ಭೂಮಿಯ ಮೇಲಿರುವ ಜೀವಿಗಳಿಗೆಲ್ಲ ಸಾಂಕೇತಿಕ ಪ್ರತಿನಿಧಿಗಳಾಗಿದ್ದಾರೆ. ಆದರೂ ಅವರೆಲ್ಲರೂ ದೇವರಿಗೆ ಸೇರಿದವರಾಗಿದ್ದಾರೆ. ಆದ್ದರಿಂದಲೇ ಯೆಶಾಯನಿಗೆ ಉಂಟಾದ ದರ್ಶನದಲ್ಲಿ ಆ ಜೀವಿಗಳೆಲ್ಲ ಭೂಮಂಡಲವೆಲ್ಲ ದೇವರ ಮಹಿಮೆಯಿಂದ ತುಂಬಿದೆ ಎಂದು ಹಾಡಿದರು.
ಗಾಯಕ ವೃಂದವರಂತೆ?
ಹೌದು, ಕೆರೂಬಿಯರ ಮೂಲಕ ಸರ್ವಸೃಷ್ಟಿಯು ತನ್ನ ಸೃಷ್ಟಿಕರ್ತನಿಗೆ ಸ್ತುತಿ ಸಲ್ಲಿಸುತ್ತಿರುವುದು.
ಓ ಅತ್ಯದ್ಭುತ! ಹಾಗಾದರೆ ಕೆರೂಬಿಯರೆಂದರೆ ಇವರೇ.
ಸರಿ, ಈಗ ದೇವದೂತರ ಬಗ್ಗೆ ಮಾತನಾಡೋಣ.
ಅವರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಗರಿಗಳಂಥ ರೆಕ್ಕೆಗಳುಳ್ಳ ಮನುಷ್ಯ ರೂಪಧಾರಿಗಳಲ್ಲವೇ?
ಅಲ್ಲವೇ ಅಲ್ಲ, ತಾಳು ತಾಳು, ಸತ್ಯವೇದದಲ್ಲಿ ಕಾಣುವ ದೇವದೂತರಿಗೆ ರೆಕ್ಕೆಗಳಿಲ್ಲ.
ಏನು, ರೆಕ್ಕೆಗಳಿಲ್ಲವೇ?
ಹ್ಞೂ, ದೇವದೂತರಿಗೆ ರೆಕ್ಕೆಗಳಿಲ್ಲ. ವಾಸ್ತವದಲ್ಲಿ ದೇವದೂತರು ಮನುಷ್ಯರಂತೆ ಇದ್ದಾರೆಂಬ ತಪ್ಪಾದ ಭಾವನೆಯುಂಟು. ಏಕೆಂದರೆ ಅವರು ನಮ್ಮಂತೆಯೇ ಕಾಣುತ್ತಾರೆ, ನಮಗಿಂತಲೂ ಹೆಚ್ಚು ಆಕರ್ಷಣೀಯವಾಗಿಯೇ ಇರುತ್ತಾರೆ.
ಆದರೆ ಕೆರೂಬಿಯರಿಗೆ ಮಾತ್ರ ರೆಕ್ಕೆಗಳಿರುತ್ತವೆ.
ಹೌದು, ದೇವದೂತರಿಗಿರುವ ಉದ್ದೇಶವು ವಿಭಿನ್ನವಾಗಿರುವುದರಿಂದ ಅವರು ವಿಭಿನ್ನರಾಗಿದ್ದಾರೆ.
ಸರಿ, ಏನದು?
ಮನುಷ್ಯರಿಗೆ ದೇವಲೋಕಕ್ಕೆ ಹೋಗಲು ಆಗುವುದಿಲ್ಲ. ಹಾಗಾಗಿ ದೇವರೇ ತನ್ನ ಸಂದೇಶವನ್ನು ನಮ್ಮ ಬಳಿಗೆ ಈ ಆತ್ಮಿಕ ರಾಯಭಾರಿಗಳ ಮೂಲಕ ಕಳಿಸುತ್ತಾನೆ.
ಅಂದರೆ ದೇವದೂತರು ಆತ್ಮಿಕ ಸಂದೇಶವಾಹಕರೇ?
ಹೌದು, ದೇವದೂತ ಎಂಬ ಪದದ ನಿಜವಾದ ಅರ್ಥವು ಸಂದೇಶವಾಹಕ ಎಂಬುದೇ.
ಹೌದೌದು. ಸತ್ಯವೇದದಲ್ಲಿ ಈ ಕಾರ್ಯವು ತುಂಬಾ ಸಾರಿ ಸಂಭವಿಸುತ್ತದೆ. ಉದಾಹರಣೆಗೆ, ಮರಿಯಳು ಯೇಸುವನ್ನು ಗರ್ಭಧರಿಸಿದಾಳೆ ಎಂದು ಒಬ್ಬ ದೇವದೂತನು ಆಕೆಗೆ ಹೇಳಿದನು.
ಹೌದು, ದೇವದೂತರು ಮಾಡುವ ಇನ್ನೊಂದು ಮುಖ್ಯವಾದ ಕೆಲಸವೇನೆಂದರೆ ದೇವರ ಪರವಾಗಿ ಕಾರ್ಯಗಳನ್ನು ಮಾಡುವುದಾಗಿದೆ.
ಕೆಲವೊಮ್ಮೆ ಅವರು ಜನರನ್ನು ಅಪಾಯದಿಂದ ಬಿಡಿಸುತ್ತಾರೆ. ಉದಾಹರಣೆಗೆ, ಪೇತ್ರನನ್ನು ಸೆರೆಮನೆಯಿಂದ ಬಿಡಿಸಿದ್ದು. ಮಿಕಾಯೇಲ್, ಗಬ್ರಿಯೇಲ್ರಂತಹ ಉತ್ತಮ ದೇವದೂತರಿದ್ದಾರೆ.
ಹೌದು ಹೌದು, ಗೇಬ್ರಿಯಲ್ ಎಂಬ ಹೆಸರಿಗೆ ದೇವರು ನನ್ನ ಬಲ ಎಂದು, ಮಿಕಾಯಲ್ ಎಂಬ ಹೆಸರಿಗೆ ದೇವರಿಗೆ ಸಮಾನರು ಯಾರು ಎಂದು ಅರ್ಥ. ಆದರೆ ಗಮನಿಸು, ಈ ಹೆಸರುಗಳು ದೇವದೂತರನ್ನಲ್ಲ, ದೇವರನ್ನು ಸೂಚಿಸುತ್ತದೆ. ಮನುಷ್ಯರಂತೆಯೇ ದೇವದೂತರು ಸಹ ದೇವರ ಸಾನ್ನಿಧ್ಯದ, ದೇವರ ಶಕ್ತಿಯು ಸಾದೃಶ್ಯವಾಗಿದ್ದಾರೆ.
ಆದರೂ ದೇವದೂತರನ್ನು ಸಂಧಿಸುವಂಥದ್ದು ಎಷ್ಟು ಅದ್ಭುತವಾಗಿರುತ್ತದಲ್ಲವೇ?
ಹೌದು, ನೀನು ಸಂಧಿಸಬಹುದೇನೋ ಅಥವಾ ಈಗಾಗಲೇ ಸಂಧಿಸಿರಬಹುದೇನೋ. ಆದರೆ ಸತ್ಯವೇದವು ನಮಗೆ ಹೋಗಿ ದೇವದೂತರನ್ನು ಹುಡುಕಿರಿ ಯಾವತ್ತೂ ಉತ್ತೇಜಿಸುವುದಿಲ್ಲ. ದೇವದೂತರು ಪ್ರತ್ಯಕ್ಷರಾದಾಗ ಸಾಮಾನ್ಯವಾಗಿ ಜನರು ಗಾಬರಿಗೊಳಗಾಗಿ ಭಯಪಡುತ್ತಾರೆ.
ಆದ್ದರಿಂದ ದೇವದೂತರು ನಿಜವಾಗಿಯೂ ಭಯಂಕರರಾಗಿದ್ದಾರೆ. ಆದರೆ ಸತ್ಯವೇದದಲ್ಲಿ ಅವರು ಸಹಾಯಕ ಕಾರ್ಯವನ್ನು ಮಾಡುತ್ತಾರೆ.
ಹೌದು, ಏಕೆಂದರೆ ದೇವರ ಅಂತಿಮ ಉದ್ದೇಶವು ಮಾನವರನ್ನು ಪುನಃ ಒಂದಾಗಿರುವ ಸ್ವರ್ಗ ಮತ್ತು ಭೂಮಿಯಲ್ಲಿ ತನ್ನ ಉಪಸ್ಥಿತಿಗೆ ಮರಳಿ ತರುವುದೇ ಆಗಿದೆ. ಅಲ್ಲಿಯವರೆಗೂ ತನ್ನ ಜನರನ್ನು ನಡೆಸುವುದಕ್ಕೂ ಅವರಿಗೆ ಸೇವೆ ಮಾಡುವುದಕ್ಕೂ ಆತನು ದೇವದೂತರನ್ನು ಉಪಯೋಗಿಸುತ್ತಾನೆ.